ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇನ್ನೇನು ಝಾನ್ಸಿಗೆ ನೆನಪು ಬಂದೇ ಬಿಡ್ತು ಅಂತ ಅನ್ಕೊಂಡ್ವಿ. ಹಾಗಿದ್ರೆ ನಿಜಕ್ಕೂ ಕೂಡ ಝಾನ್ಸಿಗೆ ನೆನಪು ಬಂತ? ಹಾಗಿದ್ರೆ ಖಂಡಿತವಾಗ್ಲೂ ರಾಘುನ ಆಕೆ ಹಗ್ ಮಾಡಬೇಕಿತ್ತು, ಒಂದಾಗಬೇಕಿತ್ತು. ಬಟ್ ಅದಕ್ಕೆ ಬದಲಾಗಿ ಇಲ್ಲಿ ರಾಘು ಕಪಾಳಕ್ಕೆ ಬಾರಿಸಿದ್ ಯಾಕೆ ಝಾನ್ಸಿ? ಈ ಕಡೆ ರಾಘು ಅರೆಸ್ಟ್ ಆಗೇ ಬಿಟ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಂಪತ್ ಕುಮಾರ್ ಅವರು ತನ್ನ ಮೊಮ್ಮಗಳು ಕಾಣಿಸ್ತಿಲ್ಲ ಅಂತ ತುಂಬಾನೇ ಪೇಚಾಡ್ತಿದ್ದಾರೆ. ಹಾಗಾಗಿ ಕಮಿಷನರ್ ಕೂಡ ಕಾಲ್ ಮಾಡಿದ್ದೆ, ಅವ್ರಿಗೂ ಕೂಡ ತಮ್ಮ ಮೊಮ್ಮಗಳನ್ನ ಹುಡ್ಕೋದಕ್ಕೆ ಹೇಳಿದ್ದಾರೆ. ಇತ್ತ ಕಡೆ ತುಳಸಿ ಅವರು ಮಗನ ಮೇಲೆ ಪ್ರಣವ್ ಮೇಲೆ ತುಂಬಾನೇ ಸೆಟ್ ಮಾಡ್ಕೋತಿದ್ದಾರೆ. ಒಂದು ಮಾಡು ಅಂದ್ರೆ ಇನ್ನೊಂದು ಮಾಡ್ತೀಯ, ನೀನು ಯಾರು ಇದನ್ನೆಲ್ಲ ಮಾಡು ಅಂತ ಹೇಳಿದ್ದು, ನಿಮ್ಮ ಅಪ್ಪನ ಥರ ನಿನ್ನ ತಲೆಯಲ್ಲಿ ಬುದ್ಧಿನೇ ಇಲ್ಲ ಅಂತ ಹೇಳಿ ರೇಗಾಡ್ತಿದ್ದಾರೆ. ನಿಜಕ್ಕೂ ಆತ ಕಡೆ ರಾಘುಗೆ ಸತ್ಯ ಗೊತ್ತಾಗೇ ಬಿಟ್ಟಿದೆ, ತನ್ನ ಹೆಂಡತಿ ಝಾನ್ಸಿಯನ್ನ ಕಿಡ್ನಾಪ್ ಮಾಡಿದ್ಯಾರು ಅಂತ ರಾಮಾಚಾರಿ ಅನ್ನೋ ವಿಷಯ ಗೊತ್ತಾಗಿದೆ. ಯಾಕೆ ಇವರು ಈ ರೀತಿ ಮಾಡಿದ್ರು ಅಂತ ಅನ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಆತ ಕಡೆ ಅನಿತಾಗೆ ಯಾರಪ್ಪ ಝಾನ್ಸಿನ ಕಿಡ್ನಾಪ್ ಮಾಡಿರೋದು, ಈ ಕಡೆ ರಾಘು ಯಾಕೆ ನನ್ನನ್ನ ಬಂದು ಪ್ರಶ್ನೆ ಮಾಡ್ದ, ಹಾಗಿದ್ರೆ ಹೀಗೆ ಗೊತ್ತಾಯ್ತು ಅವನಿಗೆ ನಾನು ಇನ್ನೂ ಕೂಡ ಅವನ ಮೇಲೆ ಸಿಟ್ಟಿಟ್ಕೊಂಡು ಏನೋ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ. ಹೋ, ನೆನ್ನೆ ತಾನೇ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಪಲ್ಲವಿ ಹೋಗಿದ್ದೆ ಅವ್ರ ಅಣ್ಣನ ಬಳಿಗ, ಹಾಗಿದ್ರೆ ನಾನು ಏನು ಮಾಡ್ತೀನಿ ಅನ್ನೋದನ್ನ ಅವಳೇ ಅವನ ಹತ್ರ ಹೋಗಿ ಹೇಳಿದಾಳೆ ಅನ್ಸುತ್ತೆ. ಅವಳನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಅನಿತಾ ಅನ್ಕೋತಾಳೆ. ತದನಂತರ ತನ್ನ ಅತ್ತಿಗೆ ಪಲ್ಲವಿಯನ್ನ ಕರೆದದ್ದೆ, ಏನು ಯೋಚನೆ ಮಾಡಿದೆ ಪಲ್ಲವಿ ಅಂತ ಕೇಳ್ತಿದ್ದಾಳೆ. ಯಾಕಂದ್ರೆ ನಿನ್ನೆ ತಾನೇ ಹೇಳಿದ್ದು ನೀನ್ ಒಂದು ಡಿಸೈಡ್ ಮಾಡಲೇಬೇಕು, ನಿನ್ನ ಅಣ್ಣನ ಪರನೋ ಅಥವಾ ನನ್ನ ಪರನೋ ಅಂತ ಹೇಳಿ. ಅದಕ್ಕೆ ಪಲ್ಲವಿಯನ್ನ ಕರೆದು ಅನಿತಾ ಪ್ರಶ್ನೆ ಮಾಡ್ತಾಳೆ. ಆಗ ಅನಿತಾ, ಇಲ್ಲ, ನಾನು ನನ್ನ ಬದುಕಿನ ಬಗ್ಗೆನೇ ಯೋಚನೆ ಮಾಡಬೇಕು ಅನ್ಕೊಂಡಿದ್ದೇನೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅಣ್ಣ ಝಾನ್ಸಿ ಎಂಟ್ರಿ ವಿಷಯಕ್ಕೆ ನಾನು ಎಂಟ್ರಿ ಕೊಡೋದಿಲ್ಲ ಅಂತ ಪಲ್ಲವಿ ಹೇಳಿದಾಗ ಈ ಕಡೆ ಅನಿತಾ, ನಾಟಕ ಮಾಡಬೇಡ ಪಲ್ಲವಿ, ನನಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ, ನೀನು ನಿನ್ನೆ ತಾನೇ ನಿಮ್ಮ ಅಣ್ಣನ ಭೇಟಿಯಾಗಿ ನನ್ನ ವಿಷಯ ಎಲ್ಲವನ್ನ ಕೂಡ ಹೇಳ್ಬಿಟ್ಟು ಬಂದಿದ್ಯಾ ಅಲ್ವಾ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಿನ್ನ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡುವುದಿಲ್ವ ಅಂತ ಹೇಳಿದೆ. ರೂಮ್ ಡೋರನ್ನ ಓಪನ್ ಮಾಡಿ ಅಲ್ಲಿಗೆ ಪಲ್ಲವಿನ ತಳ್ಳಿಬಿಡ್ತಾಳೆ. Because ಅಲ್ಲಿ ತುಂಬಾನೇ ಘಾಟಿದೆ, ಹೊಗೆ ಬರ್ತದೆ, ಸಹಿಸೋಕಾಗ್ತಿಲ್ಲ. ಪಲ್ಲವಿ ಕಿರ್ಚಾಡ್ತಿದ್ದಾಳೆ, ಓಪನ್ ಮಾಡು ಅನಿತಾ ಡೋರ್ನ ಅಂತ. ಬಟ್ ಅನಿತಾ ಮಾತ್ರ ಡೋರ್ನ ಓಪನ್ ಮಾಡೋದಕ್ಕೆ ಮುಂದಾಗುವುದೇ ಇಲ್ಲ. ನೀನು ಅನುಭವಿಸು, ನಿಮ್ಮ ಅಣ್ಣನ ಕರಿ ಬರ್ತಾನೆ, ಅವ್ನು ನಿನ್ನನ್ನು ಕಾಪಾಡ್ತಾನೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ರಾಘು ಕೂಡ ರಾಮಾಚಾರಿ ಮನೆಗೆ ಬರ್ತಿದ್ದಾರೆ. Because ರಾಮಾಚಾರಿನೇ ರಾಘುಗೆ ಕಾಲ್ ಮಾಡ್ತಾರೆ. ನೋಡು ರಾಘು, ಝಾನ್ಸಿ ನಮ್ಮ ಬಳಿ ಇದ್ದಾಳೆ ಅಂದಾಗ ನೀವು ಯಾಕೆ ಸರ್ ಅವ್ರು ಅವರನ್ನ ಕಿಡ್ನಾಪ್ ಮಾಡೋಕೆ ಹೋದ್ರಿ, ಯಾಕೆಂತ ಎಡ್ವಟ್ಟನ್ನ ಕೆಲಸ ಮಾಡ್ತಿದ್ರ ಅಂದಾಗ ಅವಳಿಗೆ ಎಲ್ಲ ನೆನಪನ್ನ ಬರ್ಸ್ಬೇಕು ಅಂತ ಹೇಳಿ ರಾಮಾಚಾರಿ ಹೇಳ್ತಾರೆ. ನೀವು ಎಲ್ಲ ನೆನಪನ್ನು ಬರ್ಸ್ಬೇಕು ಅಂತ ಅವ್ರಿಗೆ ಶಾಕ್ ಆದ್ರೆ ಏನು ಮಾಡುದು ಅಂತ ಹೇಳಿ ಕೇಳಿದಾಗ ಎಲ್ಲ ಒಳ್ಳೇದಾಗತ್ತೆ, ಮೊದಲು ನೀನು ನಮ್ಮ ಮನೆಗೆ ಬಾ ಅಂತ ಹೇಳಿ ಕರೀತಾರೆ. ಆಗ ರಾಮಾಚಾರಿ ಮತ್ತೆ ಚಾರು ಮನೆಗೆ ರಾಘು ಬರ್ತಿದ್ದಾರೆ. ಆತ ಕಡೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಝಾನ್ಸಿ ಮನಸ್ಸಲ್ಲಿ ರಾಘು ನಿನ್ನ ಬದುಕಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಪರ್ಸನ್, ಖಂಡಿತ ಅವನ ಹತ್ರ ಹೋಗಿ ಕೇಳಿದ್ರೆ ನಿನ್ನ ಹಳೆ ನೆನಪುಗಳು ಎಲ್ಲವೂ ಕೂಡ ನಿನಗೆ ಮರುಕಳಿಸುತ್ತೆ, ಖಂಡಿತ ನಿನ್ನ ಬದುಕಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ, ಅದಕ್ಕೆ ಕಾರಣ ರಾಘು. ರಾಘು ನಿನ್ನ ಬದುಕಿನ ಇಂಪಾರ್ಟೆಂಟ್ ಪರ್ಸನ್ ಅನ್ನು ಎಲ್ಲವನ್ನ ಕೂಡ ಅರ್ಥ ಮಾಡಿಸಿ ಹೊರಗಡೆ ಬರ್ತಿದ್ದಾಗೇನೆ ರಾಘು ಬರ್ತಾರೆ. ರಾಘು ಬಂದಿದೆ, ಯಾಕೆ ಸರ್ ಈ ರೀತಿ ಮಾಡಿದ್ರಿ ಅಂದಾಗ ನಿನ್ನಿಂದ ನಮ್ಗೆ ಎಷ್ಟೆಲ್ಲ ಉಪಕಾರ ಆಗಿದೆ, ಅಂಥದ್ರಲ್ಲಿ ಝಾನ್ಸಿಗೆ ನಾವು ನೆನಪು ಬರ್ಸ್ಬೇಕು ಅಂತ ಈ ರೀತಿ ಮಾಡಿದ್ ಏನು ತಪ್ಪಿದೆ ರಾಘು, ಖಂಡಿತವಾಗ್ಲೂ ನಿನ್ನ ಮತ್ತೆ ಝಾನ್ಸಿನ ಒಂದ್ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂತ ಹೇಳಿದಾಗ ಅವ್ರಿಗೇನಾದ್ರೂ ಶಾಕ್ ಆದ್ರೆ ಏನು ಮಾಡುದು ರಾಮಾಚಾರಿ ಅವರ ಅಂತ ರಾಘು ಕೇಳಿದಕ್ಕೆ, ಇಲ್ಲ ಆ ರೀತಿ ಇದ್ದಿದ್ರೆ ಖಂಡಿತ ನಾವು ನಮ್ಮ ಒಂದು ಸೀಮಂತದ ವಿಡಿಯೋನೋ ನಿಮ್ಮ ಮದುವೆ ವಿಡಿಯೋನೋ ತೋರಿಸ್ತಾ ಇದ್ವಿ, ಬಟ್ ಅದು ಯಾವ್ದನ್ನ ಕೂಡ ನಾವು ತೋರಿಸ್ಲಿಲ್ಲ. ತುಂಬ ಸೂಕ್ಷ್ಮವಾಗಿ ನೀನು ಅವರ ಬದುಕಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಅರ್ಥ ಮಾಡಿಸಿದ್ವಿ. ಈಗ ಅವಳಿಗೂ ಕೂಡ ಗೊತ್ತಾಗಿದೆ, ಎಷ್ಟು ನೆನಪು ಬಂದಿದ್ರು ಬಂದಿರಬಹುದು. ನೀನು ಹೋಗು, ಖಂಡಿತ ಅವಳು ನಿನ್ನ ಹತ್ರ ಮನೆ ಬಿಚ್ಚಿ ಮಾತನಾಡಿದಾಗ ಎಲ್ಲವನ್ನ ಕೂಡ ಅವಳಿಗೆ ಅರ್ಥ ಮಾಡಿಸು, ಖಂಡಿತ ನಿನ್ನ ಝಾನ್ಸಿ ನಿನಗೆ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿ ರಾಘುವನ್ನ ಕಳಿಸ್ತಾರೆ. ರಾಘು ಕೂಡ ಅಷ್ಟೇ ಖುಷಿಯಿಂದ ಒಳಗಡೆ ಹೋಗಿದ್ದೆ. ಝಾನ್ಸಿ ಮೇಡಮ್ ಅಂತಿದ್ದಾಗೆ ರಾಘು ಅಂತ ಹೇಳಿ ಝಾನ್ಸಿ ಓಡಿ ಬರ್ತಾಳೆ. ರಾಘು ಅನ್ಕೋತಾರೆ ಝಾನ್ಸಿ ಮೇಡಮ್ಗೆ ಎಲ್ಲ ನೆನಪಾಗೋಗಿದೆ ಅಂತ. ಅಷ್ಟರಲ್ಲಿ ಆಲ್ರೆಡಿ ರಾಯ್ಗೆ ಕಾಲ್ ಮಾಡಿ ರಾಘು ವಿಷಯ ಹೇಳಿರ್ತಾರೆ. ಸಂಪತ್ ಕುಮಾರ್ ಸರ್ನ ಯೋಚನೆ ಮಾಡಬೇಡಿ ಅಂತ ಹೇಳಿ, ಯಾಕಂದ್ರೆ ನನಗೆ ಝಾನ್ಸಿ ಮೇಡಮ್ ಎಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ, ನಾನು ಅವ್ರನ್ನ ಕರ್ಕೊಂಡು ಬರ್ತಿದ್ದೀನಿ ಅನ್ನೋ ವಿಷಯವನ್ನ ತಿಳಿಸಿ ಅಂದಿರ್ತಾರೆ. ಹಾಗಾಗಿ ರಾಯ್ ಕೂಡ ತಾತನ ಹತ್ರ ಝಾನ್ಸಿ ಮೇಡಮ್ನ ರಾಘು ಸರ್ ಕರ್ಕೊಂಡು ಬರ್ತಿದ್ದಾರೆ ಅಂತ ಅಂತ ಹೇಳಿ ಹೇಳಿರ್ತಾರೆ. ಈ ಕಡೆ ಝಾನ್ಸಿ ರಾಘುನ ಹಗ್ ಮಾಡಲಿಲ್ಲ, ರಾಘು ಕಪಾಳಕ್ಕೆ ಬಾರಿಸ್ತಾರೆ. ನಿಜಕ್ಕೂ ಇಲ್ಲಿ ಝಾನ್ಸಿ ರಾಮಾಚಾರಿ ಮತ್ತೆ ಚಾರು ಮಾತನ್ನ ನಂಬಲ್ಲ. ಈ ಕಡೆ ರಾಘುನೇ ಇದನ್ನೆಲ್ಲ ಕ್ರಿಯೇಟ್ ಮಾಡಿದಾನೆ. ಈ ಎರಡು ರೋಲ್ಗಳನ್ನ ಕ್ರಿಯೇಟ್ ಮಾಡಿ ಅವನ ಬಗ್ಗೆ ನನಗೆ ಒಳ್ಳೆ ರೀತಿ ಭಾವನೆ ಬಂದು ನಾನು ಅವನ ಪ್ರೀತಿ ಬಲೆಯಲ್ಲಿ ಬಿದ್ದುಬಿಡ್ಬೇಕು ಅನ್ನೋ ರೀತಿ ಯೋಚನೆ ಮಾಡಿ ಪ್ಲಾನ್ ಮಾಡಿದಾನೆ. ಅವನೇ ನನ್ನನ್ನು ಕಿಡ್ನಾಪ್ ಮಾಡ್ಸಿರೋದು ಅಂತ ಝಾನ್ಸಿ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಅದೇ ಕಾಲಕ್ಕೆ ಕಪ್ ಕಪಾಳಕ್ಕೆ ಬಾರಿಸ್ತಾರೆ ರಾಘುನ. ಯಾಕೆ ಮೇಡಮ್, ಯಾಕೆ ನನಗೆ ಹೊಡಿತಾ ಇದ್ದೀರಾ, ನಾನೇನು ಮಾಡಿದೆ ಅಂತದನ್ನ ಅಂತ ರಾಘು ಕೇಳ್ತಿದ್ರೆ, ಏನು ಮಾಡಿದೆ ಅಂತ ಕೇಳ್ತಿದ್ಯಾ, ಈ ಕೆಲಸ ಮಾಡೋದಕ್ಕೆ ನಾ ರಜಾ ಕೇಳಿದ್ದು, ನಂಗೆ ತುಂಬ ಕೆಲಸ ಇದೆ ಅಂತ. ನಿನ್ನ ನಾಟಕ ಯಾವುದೇ ಕಾರಣಕ್ಕೂ ನನ್ನ ಮುಂದೆ ನಡೆಯೋದಿಲ್ಲ. ಇದನ್ನೆಲ್ಲ ಉದ್ದೇಶಪೂರ್ವಕವಾಗಿ ಅಲ್ವಾ ಇಟ್ಕೊಂಡು ಮಾಡಿರೋದು. ನನಗೆ ಗಂಡಸರು ಕಂಡ್ರೆ ಆಗಲ್ಲ, ನೀನು ನನ್ನನ್ನು ಸೋಲಿಸಿ ನಿನ್ನ ಒಂದು ಬಲೆಗೆ ಬೀಳಿಸ್ಕೋಬೇಕು ಅಂತಾನೆ ಆ ಚಾರುಚಾರಿ ಅನ್ನೋರ್ನ ಕ್ರಿಯೇಟ್ ಮಾಡಿ ಇದೆಲ್ಲ ಬಿಲ್ಡಪ್ ಸ್ಟೋರಿಯನ್ನು ನನ್ನ ಹತ್ರ ತಿಳಿಸಿರೋದು. ನಾನು ಯಾವುದೇ ಕಾರಣಕ್ಕೆ ಈ ಸ್ಟೋರಿನೆಲ್ಲ ನಂಬ್ತೀನಿ ಅಂತ ಅನ್ಕೋಬೇಡ. ನಾನು ಕೂಡ ನಿನ್ನನ್ನು ಕೆಲ್ಸಕ್ಕೆ ಸೇರಿಸ್ಕೊಂಡೆ ಸೇರಿಸ್ಕೊಂಡಿದ್ದೆ ಉದ್ದೇಶಪೂರ್ವಕವಾಗಿ ನಿನಗೆ ಬುದ್ಧಿ ಕಲಿಸ್ಬೇಕು ಅಂತ. ನನಗೆ ಗಂಡು ಜಾತಿ ಕಂಡ್ರೆ ಆಗೋದಿಲ್ಲ, ನಿನ್ನಂಥ ಅಹಂಕಾರ ವ್ಯಕ್ತಿಗಳಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ಗೊತ್ತಿದೆ. ಹೋ ಸ್ವಾಭಿಮಾನ ಅದು ಇದು ಅಂತ ಹೇಳಿ ನನ್ನನ್ನು ನಿನ್ನ ತೆಕ್ಕೆಗೆ ಬೀಳಿಸ್ಕೋಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ಯಾ. ಯಾವುದೇ ಕಾರಣಕ್ಕೂ ಅಂತ ಆಸೆಯನ್ನು ಬಿಟ್ಬಿಡು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ನನ್ನ ಹತ್ರ ಬಂದು ಕೆಲಸ ಮಾಡಬೇಡ. ಕೆಲಸ ಮಾಡೋಕೆ ಬಂದರೆ ಖಂಡಿತ ಪರಿಣಾಮ ಸರಿ ಇರುವುದಿಲ್ಲ. ಹಾಗಂದ ಮಾತ್ರಕ್ಕೆ ನಿನ್ನನ್ನು ಬಿಟ್ಬಿಡ್ತೀನಿ ಅಂತ ಅನ್ಕೋಬೇಡ. ನಿನ್ನ ಬೌಂಡ್ರಿ ಗೆರೆ ಒಳಗಡೆ ಬಂದಿದ್ದಾಗಿದೆ. ನಿನಗೆ ಹೇಗೆಲ್ಲ ಟಾರ್ಚರ್ ಕೊಡ್ತೀನಿ ಮುಂದೆ ನೋಡ್ತಾ ಇರು. ಕೋರ್ಟ್ ಮುಖಾಂತರ ಬಂದು ಟಾರ್ಚರ್ ಕೊಡ್ಬೋದು, ನಿನ್ನ ಮನೆಯವ್ರಿಗೆ ಟಾರ್ಚರ್ ಕೊಡ್ಬೋದು, ಅಥವಾ ನಿನಗೆ ಬಂದು ಸರಿಯಾಗಿ ಪೊಲೀಸ್ ಅವ್ರನ್ನ ಬಳಸ್ಕೊಂಡು ಟಾರ್ಚರ್ ಕೊಡ್ಬೋದು. ಹೇಗೆ ಬೇಕಿದ್ರೂ ಟಾರ್ಚರ್ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ತದನಂತರ ಅತ್ತ ಕಡೆ ಅನಿತಾ ಅವ್ರ ಪಲ್ಲವಿ ಎಷ್ಟೇ ಹೇಳಿದ್ರು ಡೋರ್ನ ಓಪನ್ ಮಾಡ್ತಿರೋದಿಲ್ಲ. ಅಷ್ಟರಲ್ಲಿ ಅವರ ಅಪ್ಪ ಅಮ್ಮ ಹಾಸ್ಪಿಟಲಿಂದ ಬರ್ತಾರೆ. ಆಗ ಡೋರ್ ಓಪನ್ ಮಾಡಿಬಿಡ್ತಾಳೆ ಅನಿತಾ. ತಕ್ಷಣ ಕೆಮ್ಕೊಂಡು ಹೊರಗಡೆ ಬರ್ತಾಳೆ ಪಲ್ಲವಿ. ಆಗ ನೋಡು, ಅಪ್ಪ ಅಮ್ಮ ಹಾಸ್ಪಿಟಲಿಂದ ಬಂದ್ರು ಅಂತ ನೀನು ಬಚಾವಾದೆ, ಇಲ್ಲ ಅಂದ್ರೆ ನಿನ್ನ ಕತೆನ ಇವತ್ತೇ ಮುಗಿಸ್ಬಿಡ್ತದ ಅಂತ ಎಚ್ಚರಿಕೆಯನ್ನ ಕೊಡ್ತಾಳೆ. ಅಷ್ಟರಲ್ಲಿ ಅತ್ತೆ ಮಾವ ಬಂದು ಏನಾಯ್ತಮ್ಮ, ಯಾಕೆ ಇಷ್ಟೊಂದು ಕೆಮ್ತಾ ಇದೆಯಾ ಪಲ್ಲವಿ ಅಂತ ಕೇಳಿದಾಗ ಇನ್ನೇನಾಗತ್ತೆ, ಫೋನ್ ನೋಡ್ಕೊಂಡು ನಿಂತಿರ್ತಾಳೆ. ಘಾಟು ಜಾಸ್ತಿ ಆಗಿದೆ, ಮೆಣಸಿನ್ಕಾಯಿ ಘಾಟು ಅಂತ ಹೇಳಿ ಅನಿತಾ ಪಲ್ಲವಿ ಮೇಲೇನೆ ಹಾಕ್ಬಿಡ್ತಾಳೆ.
ಇತ್ತ ಕಡೆ ರಾಘು ಮನೆಗೆ ಸಕ್ಕರೆ ಕೇಳೋ ನೆಪದಲ್ಲಿ ಅಕ್ಕಪಕ್ಕದ ಮನೆಯವ್ರು ಬಂದು, ಜಾನ್ಸಿ ಪಾಪ ತುಂಬ ಒಳ್ಳೆ ಹುಡುಗಿ, ನಿಜಕ್ಕೂ ಅವಳಿಗೆಲ್ಲ ನೆನಪು ಬಂತ ಹಾಗೆ ಹೀಗೆ ಅಂತ ಹೇಳಿ ಮಂಜುಳಮ್ಮ ಅವ್ರ ಹತ್ರ ವಿಚಾರಿಸ್ತಿದ್ದಾರೆ. ಈ ಕಡೆ ಮಂಜುಳಮ್ಮ ಇಲ್ಲ, ನಮ್ಮ ರಾಘು ನೆನಪರ್ಸೋಕೆ ತುಂಬಾ ಟ್ರೈ ಮಾಡ್ತಿದ್ದಾನೆ ಅಂತ ಕೂಡ ಹೇಳ್ತಾರೆ. ಆಗ ದೊಡ್ಡಪ್ಪ ದೊಡ್ಡಮ್ಮ ಬಂದಿದ್ದ, ನಿಮಗೆ ಕಂಡೋರ್ ಮನೆ ವಿಷಯ ಕೇಳ್ಕೊಳ್ಳೋದು ಅಂದರೆ ತುಂಬ ಆಸೆ ಅಲ್ವಾ, ಅದಕ್ಕೋಸ್ಕರ ಬಂದಿದ್ದೀರಾ ಅಲ್ವಾ, ನಮ್ಮ ಜಾನ್ಸಿಗೆ ನೆನಪು ಬಂದೇ ಬರುತ್ತೆ, ನಾವು ಆಲ್ರೆಡಿ ಅವಳನ್ನ ಒಪ್ಕೊಂಡಿದ್ದು ಆಗಿದೆ, ಅವಳನ್ನ ಮನೆಗೆ ಸೇರಿಸ್ಕೊಳ್ಳೋದಷ್ಟೇ ಬಾಕಿ, ನೀವಿನ್ ಮುಂದೆ ಏನೂ ಕೇಳೋಕೆ ಬರಬೇಕಾಗಿಲ್ಲ, ನಮ್ಮ ಮನೆ ಮನೆ ಮಗಳು ನಮ್ಮ ಮನೆ ಸೊಸೆ ಮಂಜುಳನ್ನೇ ನಿಮ್ಮ ಮನೆ ಕರೆಸ್ತೀವಿ, ಪಾಪ ನಿಮ್ಮ ಮಗಳು ಓಡ್ ಹೋಗಿದ್ದಾಳಲ್ಲ ಅವಳು ಬಂದ್ಲಾ ಅಂತ ಕೇಳ್ಕೊಂಡು ಬರೋದಕ್ಕೆ ಅಂತ ಹೇಳಿ ಅವ್ರಿಗೆ ವ್ಯಂಗ್ಯ ಮಾಡಿ ಸರಿಯಾಗಿ ಸರಿಯಾಗಿ ಗುನ್ನ ಕೊಟ್ಟು ದೊಡ್ಡಪ್ಪ ದೊಡ್ಡಮ್ಮ ಅಲ್ಲಿಂದ ಅವರನ್ನ ಬಂದಿರೋರನ್ನ ಕಳಿಸ್ಬಿಡ್ತಾರೆ. ತದನಂತರ ಆಯ್ತ ಕಡೆ ರಾಘು ಹೊರಗಡೆ ಬರ್ತಿದ್ದಾಗೆ ರಾಮಾಚಾರಿ ಮತ್ತೆ ಚಾರು, ಏನಾಯ್ತು ರಾಘು, ಝಾನ್ಸಿ ಎಲ್ಲ ನೆನಪಾಗ ಹೋಯ್ತಾ ಅಂತ ಕೇಳಿದಾಗ, ಏನು ಮಾಡಿದ್ರಿ ನೀವು, ನಿಜವಾಗ್ಲೂ ನೀವು ಮಾಡಿರೋ ಕೆಲಸದಿಂದ ಮತ್ತೊಂದು ಪ್ರಾಬ್ಲಮ್ ಶುರುವಾಗಿದೆ, ಈಗ ಅವ್ರನ್ನ ನೆನಪರ್ಸೋಕೆ ಅಂತ ನಾನು ಅವರ ಜೊತೆಯಾಗಿ ಕೆಲಸಕ್ಕೆ ಸೇರ್ಕೊಂಡಿದ್ದೆ, ಆದರೆ ಇವಾಗ ಅದು ಕೂಡ ಹೊರಟೋಯ್ತು, ಅವರು ನೀವು ಮಾಡಿದ್ದನ್ನೆಲ್ಲ ನಾನೇ ಪ್ಲ್ಯಾನ್ ಮಾಡಿ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದಾರೆ, ಹೇಳಿದ ಕತೆ ಎಲ್ಲ ಸುಳ್ಳು ಅಂತ ಅನ್ಕೊಂಡ್ಬಿಡ್ತಾರೆ, ಪ್ಲೀಸ್ ದಯವಿಟ್ಟು ಇನ್ನು ಮುಂದೆ ನನಗೆ ಯಾವುದೇ ರೀತಿ ಸಹಾಯ ಮಾಡೋದಕ್ಕೆ ಬರಬೇಡಿ, ನನಗೇನಾದರೂ ಅವಶ್ಯಕತೆ ಬಿದ್ದರೆ ನಾನೇ ನಿಮ್ಮ ಹತ್ರ ಕೇಳ್ತೀನಿ, ಇಲ್ಲ ಅಂದರೆ ಝಾನ್ಸಿ ಮೇಡಮ್ಗೆ ಎಲ್ಲವನ್ನ ಕೂಡ ಅರ್ಥ ಮಾಡಿಸಿ ನಾನೇ ಅವರನ್ನು ಕರ್ಕೊಂಡು ನಿಮ್ಮ ಬಳಿಗೆ ಬರ್ತೀನಿ, ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಬದುಕಿಗೆ ಎಂಟ್ರಿ ಕೊಡಬೇಡಿ ಅಂತ ಹೇಳಿ ರಾಘು ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಝಾನ್ಸಿ ಮನೆಗೆ ಬರ್ತಾಳೆ. ಝಾನ್ಸಿ ಬಂದ್ಯಾ ಮಗಳೇ, ಎಷ್ಟು ಕಷ್ಟ ಆಗಿತ್ತು ಗೊತ್ತಾ ನೀನಿಲ್ದೆ, ನಿಜವಾಗ್ಲೂ ರಾಘು ಎಲ್ಲಿ ನಿನ್ನ ಕಾಪಾಡ್ದವನು ಅಂದಾಗ ಏನ್ ತಾತ ಹೇಳ್ತಿದ್ರ, ರಾಘು ನನ್ನನ್ನು ಕಾಪಾಡ್ದ, ನಿಜಕ್ಕೂ ಹೇಳಬೇಕು ಅಂದ್ರೆ ನನ್ನನ್ನು ಅವನೇ ಕಿಡ್ನಾಪ್ ಮಾಡಿಸಿದ್ದು, ಇಲ್ದೇ ಇರೋ ಕತೆಗಳನ್ನ ಕ್ರಿಯೇಟ್ ಮಾಡಿ ಇಲ್ದೇ ಇರೋ ಕತೆಗಳನ್ನ ಹೇಳಿ ನನ್ನನ್ನು ಅವ್ನ ಬುಟ್ಟಿಗೆ ಬೀಳಿಸ್ಕೋಬೇಕು ಅಂತ ಹೇಳ್ತಿದ್ದಾನೆ ಅನ್ಕೊಂಡಿದ್ದಾನೆ ಅಂತ ಹೇಳಿ ಎಲ್ಲ ವಿಷಯನೂ ಕೂಡ ಝಾನ್ಸಿ ಹೇಳ್ತಾಳೆ. ಈ ಕಡೆ ಸಂಪತ್ ಕುಮಾರ್ ಅವ್ರಿಗೆ ಅದು ನಿಜ ಅನ್ನೋ ಒಂದು ವಿಷಯ ಹೇಳಬೇಕು ಅನ್ನೋ ಆಸೆ, ಆದರೆ ತುಳಸಿ ಅವರು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಇತ್ತ ಕಡೆ ರಾಘು ಕೈ ತಲೆ ಮೇಲೆ ಹೊತ್ಕೊಂಡು ಕೂತಿರೋ ಟೈಮ್ಗೆ ರಾಯ್ ಬರ್ತಾರೆ. ಏನು ಸರ್ ಈ ರೀತಿ ಆಗೋಯ್ತಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀವು ಝಾನ್ಸಿ ಮೇಡಮ್ ಬಳಿ ಕೆಲಸನೇ ಮಾಡೋಕ್ಕಾಗಲ್ವಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇನ್ನು ಮುಂದೆ ಏನೇ ಇದ್ರೂ ಬೇರೆ ರೀತಿಯಾಗಿ ಝಾನ್ಸಿ ರಾಘುಗೆ ಕಾಟ ಕೊಡೋಕೆ ಶುರುವಾಗ್ತಿದ್ದಾರೆ. ಹಾಗಿದ್ರೆ ಏನು ಮಾಡ್ಬೋದು, ಅರೆಸ್ಟ್ ಮಾಡಿಸ್ಬೋದಾ ಅಥವಾ ರಾಘು ಮನೆಗೆ ಹೋಗ್ತಾಳೆ ಝಾನ್ಸಿ, ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.